ಸ್ವಾಮಿ, ಮೂರು ದಿವಸದಿಂದಲೂ ಊಟವಿಲ್ಲ, ಉಪಚಾರವಿಲ್ಲ. ಸತ್ತು ಹೋದ ರುದ್ರನ ಮಗಳು ನೆನಪು ಮಾಡಿದ ಕುಳಿತರೆ ತಿರುಗಿ ಬರುವುದಿಲ್ಲ. ನೋಡಿ, ಮಗ ಮಾಡಿದ ತಪ್ಪನ್ನು ಕ್ಷಮಿಸಿ ಅವನಿಗೊಂದು ಮದುವೆ ಮಾಡಿ ಬೇರೆ ಮನೆ ಮಾಡಿಟ್ಟು ಬಿಡೋಣ. ಇವತ್ತಾದರೂ ಸ್ವಲ್ಪ ಹಾಲು ಕುಡ್ರಿ ಸ್ವಾಮಿ.
ಮಾದೇವಿ, ರುದ್ರ ನಮಗೆ ಮಾಡಿರೋ ಉಪಕಾರ ಮರ್ತ್ಬಿಟ್ಟಿ ನೀನು. ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡ್ತಿದ್ದ ಮಗಳ ಪ್ರಾಣ ನಮ್ಮ ಮಗನ ಕೈಯಿಂದ ಹೋಗಿದ್ರು ಕೂಡ ಈ ಮನೆತನದ ಮಾನ ಮರ್ಯಾದೆ ಉಳಿಸಿರ್ತಕ್ಕಂಥ ಮಹಾಪುರುಷ ಅವನು. ಅಂಥವನಿಗೆ ನಮ್ಮ ವಂಶದ ಕುಡಿಯಿಂದ ಅನ್ಯಾಯ ಆಗಿದೆ ಅಂತ ಅದು ನೋಡಿಕೊಂಡು ಈ ಹಾಲನ್ನು ನಾನು ಹ್ಯಾಕ್ ಕುಡೀಲಿ? ಮಾದೇವಿ,
ಹಾಗಾದರೆ ಮಗ ಮಾಡಿದ ತಪ್ಪಿಗೆ ಯಾವ ನಿರ್ಧಾರ ಮಾಡಿದಿರಿ ನಿಮ್ಮ ಮನದಲ್ಲಿ?
ಮಾದೇವಿ, ನಾನು ನಿನಗೊಂದು ಮಾತನ್ನ ಕೇಳ್ತೀನಿ. ಯಾವುದೇ ಕಾರಣಕ್ಕೂ ಎದುರು ಉತ್ತರ ಕೊಡದೆ ನಾನು ಕೇಳೋ ಪ್ರಶ್ನೆಗೆ ಸರಿಯಾದ ಉತ್ತರ ಕೊಡಬೇಕು. ಎದುರು ಮಾತನ್ನ ಮತ್ತೇನು ಕೇಳ್ಕೊಡ್ತೀನಿ.
ಕೇಳಿ, ಹೇಳ್ತೀನಿ.
ನಾನು ನಿನಗೆ ಏನಾಗಬೇಕು?
ನನಗೆ ತಾಳಿ ಕಟ್ಟಿದ ಗಂಡ ಅಂದರೆ ನನ್ನ ದೇವರು.
ತಾಳಿ ಕಟ್ಟಿದ ಗಂಡ ನಿನ್ನ ದೇವರು. ಹಾಗಾದ್ರೆ ಗಂಡನ ಮಾತನ್ನ ನಡೆಸಬೇಕಾದ ಕರ್ತವ್ಯ ಹೆಂಡತಿ ತಾನೆ?
ಹೌದು, ಪತಿಯ ಮಾತು ನಡೆಸಿಕೊಡೋದು ಸತಿಯ ಧರ್ಮ, ಅಲ್ಲದೆ ಅದು ನನ್ನ ಕರ್ತವ್ಯ ಕೂಡ.
Good, very good. ಹಾಗಾದ್ರೆ ಒಂದು ವೇಳೆ ಪತಿಯ ಮಾತನ್ನ ಮೀರಿ ನಡೆದಂತ ಹೆಣ್ಣನ್ನು ಏನಂತಾರೆ?
ಅಂಥವಳು ಸತಿಯಲ್ಲ, ಪತಿಗೆ ದ್ರೋಹ ಮಾಡಿದ ಸತಿ ದ್ರೋಹಿಯವಳು.
ಹಾಗಾದ್ರೆ ನಾನೇನಾದ್ರೂ ಒಂದು ಮಾತನ್ನ ಕೇಳ್ತೀನಿ, ಖಂಡಿತವಾಗಿ ನಡೆಸ್ಕೊಡ್ತೀನಿ ಅಂತ ನನಗೆ ಪ್ರಮಾಣ ಮಾಡ್ತೀಯಾ?
ನೋಡಿ, ಮಾತಿನ ಗುಟ್ಟನ್ನು ಅರಿಯದೆ ಮಾತು ಕೊಟ್ಟು ವಚನ ಭ್ರಷ್ಟಳಾಗುವುದಕ್ಕಿಂತ ಮೊದಲು ನಿಮ್ಮ ಅಂತರಂಗದ ಗುಟ್ಟನ್ನು ಬಹಿರಂಗಪಡಿಸಿರಿ.
ಇದೀಗ ತಾನೇ ನೀನು ಹೇಳಿದೆ, ಗಂಡನ ಮಾತನ್ನ ನಡೆಸಬೇಕಾದ ಹೆಂಡತಿಯ ಕರ್ತವ್ಯ, ಗಂಡನ ಮಾತನ್ನ ಮೀರಿ ನಡೆದೋಳು ಆಕೆ ಸತಿ ಆಗಲ್ಲ ಅಂತ ಹೇಳ್ಬಿಟ್ಟು. ಆ ರೀತಿಯ ಮಾತನ್ನ ನಡೆದ ಹೇಳಿದವಳು ನೀನು. ಗಂಡನ ಅಂತರಂಗವನ್ನು ತಿಳಿದುಕೊಳ್ಳೋ ಅವಶ್ಯಕತೆ ನಿನಗಿಲ್ಲ. ನನ್ನ ಮಾತನ್ನ ನೀನು ನಡೆಸ್ಕೊಡ್ತೀಯೋ ಇಲ್ವೋ ಅಷ್ಟು ಹೇಳು.
ಸರಿ, ನಿಮ್ಮ ಮಾತು ನಡೆಸಿಕೊಡ್ತೀನಂತ ನನ್ನ ಹೆತ್ತವರ ಆಣೆ ಮಾಡಿ ಹೇಳ್ತೀನಿ. ಹೇಳಿ.
ಆ ದೇವಿ, ನನ್ಗೆ ಗೊತ್ತಿತ್ತು ನೀನು ನಾನು ಮಾತನಾಡಿಸ್ತೀಯ ಅಂತ. ಮಾದೇವಿ, ನಿನ್ನ ಗಂಡ ಮೂರು ದಿವಸದಿಂದ ಉಪವಾಸ ಇದ್ದಾನೆ, ಅವ್ನು ಊಟನೇ ಮಾಡಿಲ್ಲ ಅಂತ ಸಂಕಟ ಪಟ್ಕೊಂಡು ನಾನು ಕುಡಿಬೇಕಂತ ನೀನು ನನಗೆ ಹಾಲು ತಂದು ಕೊಟ್ಟಿಲ್ಲ. ಆದ್ರೆ ಈ ಹಾಲು ಇವತ್ತು ನಾನು ಕುಡಿಯಲ್ಲ. ಪ್ರತಿ ದಿವಸ ನಿನ್ನ ಮಗ ನಿನ್ನ ಕೈಯಿಂದ ತಾನೇ ಪ್ರೀತಿಯಿಂದ ಹಾಲು ಕುಡಿಯೋದು. ಆ ನಿನ್ನ ಮಗನಿಗೆ ಈ ಹಾಲನ್ನು ಇವತ್ತು ನೀನು ಕುಡಿಸ್ಬೇಕು. ಆದ್ರೆ
ಆದ್ರೆ
ಆದ್ರೆ ನೀನು ಕುಡಿಸುವ ಈ ಹಾಲಿನಲ್ಲಿ
ಹಾಲಿನಲ್ಲಿ
ಈ ಹಾಲಿನಲ್ಲಿ ವಿಷ ಹಾಕಿ ನಿನ್ನ ಮಗನ ಕೊಲ್ಬೇಕು.
ನಾ ಹೆತ್ತ ಮಗನಿಗೆ ನಾನೇ ವಿಷ ಕುಡಿಸಬೇಕೆ? ಇಲ್ಲ ಇಲ್ಲ, ನನ್ನಿಂದ ಸಾಧ್ಯವಿಲ್ಲ.
ಹೌದು ಹೌದು ಹೌದು, ನೀನೇ ಕುಡಿಸ್ಬೇಕು. ಒಂಬತ್ತು ತಿಂಗಳು ಹೆತ್ತು ಹೊತ್ತು ಸಾಕಿದ ನಿನ್ನ ಮಗನನ್ನ ಹಾಲಲ್ಲಿ ವಿಷ ಹಾಕಿ ನೀನೇ ಸಾಯಿಸ್ಬೇಕು. ಅದು ವಿಧಿಲಿಖಿತ ಕೂಡ ಆಗಿದೆ.
ಮಗನ ಪ್ರಾಣ ಹೋಗೋದಕ್ಕೆ ನಾನು ಚಿಂತೆ ಮಾಡೋದಿಲ್ರಿ. ಆದ್ರೆ ಹೆತ್ತ ಮಗನಿಗೆ ಹೆತ್ತ ತಾಯಿ ವಿಷ ಹಾಕಿ ಕೊಲ್ಲುವ ಯಾವ ತಾಯಿ ಎದುರು ಹುಟ್ಟಿ ಜಗತ್ತಿನ?
ಯಾಕಿಲ್ಲ ಯಾಕಿಲ್ಲ? ದೈವ ಪರೀಕ್ಷೆ ಮಾಡಲು ನಿಂತಾಗ ಭಕ್ತ ಸಿರಿಯಾಳನ ಹೆಂಡತಿ ಗಂಡನ ಆಜ್ಞೆಯಂತೆ ತನ್ನ ಮಗನ ಪ್ರಾಣವನ್ನು ಬಲಿ ಕೊಡ್ಲಿಲ್ವೇ? ನೋಡು, ನನಗೀಗ ಅದೆಲ್ಲ ಬೇಕಾಗಿಲ್ಲ. ನೀನು ನಾನು ಹೇಳಿದ ಮಾತನ್ನ ನಡೆಸ್ಕೊಡ್ತೀಯ ಇಲ್ವೋ ಅಷ್ಟೇ ಹೇಳು. ಕಟ್ಟ ಕಡೆಯದಾಗಿ ನಿನಗೊಂದು ಪ್ರಶ್ನೆ ಕೇಳ್ತಿದ್ದೀನಿ. ನಿನಗೆ ನಿನಗೆ ಮಗ ಬೇಕೋ ಮಾಂಗಲ್ಯ ಬೇಕೋ? ನಿನಗೆ ಮಗ ಬೇಕೋ ಮಾಂಗಲ್ಯ ಬೇಕೋ? ನಿನಗೆ ಮಗ ಬೇಕೋ ಮಾಂಗಲ್ಯ ಬೇಕೋ?
ಏನಂತ ಹೇಳಲಿ ಸ್ವಾಮಿ, ನಾನು ಏನಂತ ಹೇಳಲಿ? ಮಗ ಮಾಂಗಲ್ಯ ಇವು ಎರಡು ನನ್ನ ಕಣ್ಣುಗಳಿದ್ದ ಹಾಗೆ. ಇದರಲ್ಲಿ ನಾನು ಯಾವುದು ಬೇಕೆನ್ನಲಿ, ಯಾವುದು ಬೇಡ ಅನ್ನಲಿ. ಆದ್ರೆ ಆದ್ರೆ ಸತಿ ಧರ್ಮ ಹೆಣ್ಣಿನ ಸ್ಥಾನದಲ್ಲಿ ನಿಂತು ಕೇಳುವುದು ನಾನು ಒಂದೇ ಸ್ವಾಮಿ.
ಏನದು?
ಮಗ ಹೋದರು, ಮಗ ಹೋದರು ಮಾಂಗಲ್ಯ ಬೇಕು ಸ್ವಾಮಿ, ಮಾಂಗಲ್ಯ.
ಮಾದೇವಿ, ನನಗೆ ಗೊತ್ತಿತ್ತು ಮಾದೇವಿ, ನೀನು ಪತಿವ್ರತ ಧರ್ಮವನ್ನು ಪಾಲನೆ ಮಾಡ್ತೀಯ ಅಂತ ನಂಗೆ ಚೆನ್ನಾಗಿ ಗೊತ್ತಿತ್ತು. ಮಾದೇವಿ, ಮಾದೇವಿ, ಇದು ನಮ್ಮ ವಂಶದ ಗೌರವದ ಪ್ರಶ್ನೆ. ತಲೆ ತಲಾಂತರದಲ್ಲಿ ನಾವು ಎಲ್ರಿಗೂ ನ್ಯಾಯ ಕೊಡ್ತಾ ಬಂದಿದ್ವಿ. ನ್ಯಾಯವಂತರ ಮಧ್ಯದಲ್ಲಿ ನಿಂತು ನಾವು ಆ ನ್ಯಾಯವನ್ನು ಪಾಲಿಸಬೇಕು. ಆ ಕರ್ತವ್ಯ ನೀನೇ ಮಾಡಬೇಕು. ನೋಡು ಮಾದೇವಿ, ಈಗ ನಿನ್ನ ಮಗ ಅಮ್ಮನ ಕೈಯಿಂದ ಪ್ರೀತಿಯಿಂದ ಹಾಲು ಕುಡಿಬೇಕಂತ ಬರ್ತಾನೆ. ಆಗ ನೀನು ಈ ವಿಷವನ್ನು ಹಾಲಿಗೆ ಹಾಕಿ ನಿನ್ನ ಮಗನ ಕುಡಿಸ್ಬಿಡು, ಕುಡಿಸ್ಬಿಡು. ಮತ್ತೆ ನಾನು ತಿರುಗಿ ಬರೋದ್ರೊಳಗೆ ನಿನ್ನ ಮಗನ ದೇಹದಲ್ಲಿ ಪ್ರಾಣ ಇರ್ಕೊಡ್ದು ಅವನ ಹೆಣ ಇಲ್ಲಿರ್ಬೇಕು, ಅವನ ಹೆಣ ಇಲ್ಲಿರ್ಬೇಕು. ಆದ್ರೆ ಮಾದೇವಿ, ಗಂಡನನ್ನು ಉಳಿಸ್ಬೇಕು, ಗಂಡನ ಮಾತನ್ನ ನಡೆಸ್ಕೊಡದೆ ಹೋದೆ ನೀನು ನಿನ್ನ ಗಂಡನನ್ನ ಜೀವಂತ ನೋಡಲ್ಲ, ನಿನ್ನ ತಾಳಿ ನಿನ್ನ ಕೊಳ್ಳಲಿರಲ್ಲ. ಇದನ್ನು ಚೆನ್ನಾಗಿ ಜ್ಞಾಪಕದಲ್ಲಿಟ್ಕೋ. ಆ ಅಕಸ್ಮಾತ್ ನೀನೇನಾದ್ರೂ ಗಂಡನ್ನು ಉಳಿಸ್ಬೇಕು, ಮಗನನ್ನು ಉಳಿಸ್ಬೇಕು ಅಂತ ಹೇಳಿ ನೀನೇ ಏನಾದ್ರೂ ಆತ್ಮಹತ್ಯೆಗೆ ಪ್ರಯತ್ನ ಪಟ್ಟಿದ್ದಾದ್ರೆ ನಿನಗೆ ನನ್ನ ಆಣೆಯಾಗಿದೆ, ಆಣೆಯಾಗಿದೆ.
ಮಾಂಗಲ್ಯವೆಂಬ ಸರವು ಶ್ರೀಮತಿಗೆ ಸಿರಿಯವಳು.
ಮೆಚ್ಚಿದೆ ಬ್ರಹ್ಮ, ನಿನ್ನನ್ನು ಮೆಚ್ಚಿದೆ. ನನ್ನ ಹಣೆ ಬರ ಲಿಖಿತಕ್ಕೆ ನಿನ್ನನ್ನು ಮೆಚ್ಚಿದೆ. ಎಷ್ಟೊಂದು ವಿಚಿತ್ರವಾಗಿ ಬರೆದಿರುವೆ ನನ್ನ ದುರಂತದ ಕಥೆಯನ್ನು. ಅದಕ್ಕೆ ಬಲ್ಲವರು ಹೇಳಿರಬೇಕು, ಬ್ರಹ್ಮನ ಬರಹ ಬಲ್ಲವರು ಯಾರು ಎಂದು. ಪರಮಾತ್ಮ, ಮಗನೆಂಬ ಹಸಿ ಮಾಂಸನು ಮುದ್ದೆಯನ್ನಾಗಿ ಮಾಡಿ ನನ್ನ ಉಡಿಯಲ್ಲಿ ಕಟ್ಟಿದೆ. ಒಂಬತ್ತು ತಿಂಗಳ ರಣ ಹತ್ತುಗಳ ಕಣ್ಣಿಗೆ ಬೀಳದಂತೆ ನನಗೆ ಎಚ್ಚರ ವಹಿಸಿದೆ. ಆದರೆ ಇಂದು ಆದರೆ ಇಂದು ಅದೇ ಮಾಂಸನ ತಿನ್ನುವ ಹುಲಿಯನ್ನಾಗಿ ನನ್ನನ್ನು ನಿಲ್ಲಿಸಿದೆ. ನಾನು ಈಗ ಯಾವುದು ಬೇಕೆನ್ನಲಿ, ಯಾವುದು ಬೇಡ ಅನ್ನಲಿ. ಹೆತ್ತ ಮಗನಿಗೆ ಹೆತ್ತ ಮಗನಿಗೆ ವಿಷಾಕಿ ಕೊಂದು ಈ ಪುಣ್ಯ ಭರತ ಭೂಮಿಯಲ್ಲಿ ನಾನು ಪಾಪದ ಕಿರೀಟ ಕಟ್ಟಿಕೊಳ್ಳಲೆ? ನಾನು ಪಾಪದ ಕಿರೀಟ ಕಟ್ಟಿಕೊಳ್ಳಲೆ? ಇಲ್ಲ, ಇಲ್ಲ, ಇಲ್ಲ. ಸತ್ಯಕ್ಕಾಗಿ, ನ್ಯಾಯಕ್ಕಾಗಿ, ಧರ್ಮಕ್ಕಾಗಿ ಹೋರಾಡಿದ ನನ್ನ ಗಂಡನಿಗೋಸ್ಕರ, ನನ್ನ ಮಾಂಗಲ್ಯಕ್ಕೋಸ್ಕರ ನನ್ನ ಮಗನ ನಾನು ನನ್ನ ಮಗನಿಗೆ ನಾನೇ ವಿಷ ಹಾಕಿ ಕೊಲ್ಲಬೇಕೆ? ಇಲ್ಲ. ಹೌದು, ನನ್ನ ಕರುಳೇ ಕಲ್ಲಾಗಬೇಕು. ಹೌದು, ನನ್ನ ಮಗನಿಗೆ ನಾನು ವಿಷ ಹಾಕಿ ಕೊಲೆ ಮಾಡಿ.
ಈ ಬಾಳಲಿ ಶಾಂತಿಯಲ್ಲಿದೆ, ಬಿರುಗಾಳಿಯೇ ಬೀಸಿದೆ. ಅಲುವಿಗೂ ಸಂತೋಷದ.
ಪರಮಾತ್ಮ, ನನ್ನ ಪತಿಗೆ ಮಾತು ಕೊಟ್ಟಂತೆ ಈ ಹಾಲಿನಲ್ಲಿ ನಾನು ವಿಷವಾಕಿದ್ದೇನೆ. ಒಂದು ವೇಳೆ ಈ ಭಕ್ತಳ ಮೇಲೆ ದಯಾ ಕರುಣೆ ನಿನಗಿದ್ದರೆ ಈ ಹಾಲನ್ನು ಅಮೃತವನ್ನಾಗಿ ಮಾಡು. ಅಂದಾಗ ಅಂದಾಗ ಈ ಜಗತ್ತಿನಲ್ಲಿ ನಾನು ದೇವರಿದ್ದನೆಂದು ತಿಳಿದುಕೊಳ್ಳುತ್ತೇನೆ, ನಾನು ದೇವರಿದ್ದನೆಂದು ತಿಳಿದುಕೊಳ್ಳುತ್ತೇನೆ.
ಏನಮ್ಮ ಏನಮ್ಮ ಮಗ ಮನೆಗೆ ಬರುವಷ್ಟರಲ್ಲಿ ಮನೆಯ ಬಾಗಿಲಲ್ಲಿ ಹಾಲಿನ ಗಾವಸ್ ಹಿಡಿದುಕೊಂಡೇ ನಿಂತಿಯಲ್ಲ ತಾಯಿ. ಎಷ್ಟಮ್ಮ ಈ ನಿನ್ನ ಮಗನ ಮೇಲೆ ಪ್ರೀತಿ ವಾತ್ಸಲ್ಯ. ನಿನ್ನ ಹೊಟ್ಟೆಯಲ್ಲಿ ಹುಟ್ಟುವ ಮಕ್ಕಳು ಪುಣ್ಯ ಪಡೆದಿರಬೇಕು. ಬೇ ಯವ್ವ, ನಾನು ಎಷ್ಟೋ ತಾಯಿಯಿಂದ ನೋಡಿದ್ದೀನಿ, ಆದ್ರೆ ನಿನ್ನಂಥ ತಾಯಿ ಕರುಳು ನಾನು ಎಲ್ಲಿ ಕಂಡಿಲ್ ಬೇಯವ್ವ, ನಾನು ಎಲ್ಲಿ.
ನಿಜಪ್ಪ, ನನ್ನಂತೆ ಪ್ರೀತಿ ಪ್ರೇಮ ಮಾಡುವ ತಾಯಿ ಅಂದ್ರೆ ನೀನು ಕಂಡಿರ್ಬೋದು, ಆದ್ರೆ ಮಗನಿಗಾಗಿ ಇಂಥ ಹಾಲನ್ನು ಕುಡಿಸೋ ತಾಯಿಯನ್ನು ನೀನು ಎಂದೂ ಕಂಡಿರ್ಲಿಕ್ಕಿಲ್ಲಪ್ಪ.
ಯಾಕಮ್ಮ ಕಣ್ಣಲ್ಲಿ ನೀರು?
ಯಾಕೂ ಇಲ್ಲಪ್ಪ, ಹಾಲು ಕುಡಿಸೋ ಸಂತೋಷಕ್ಕಾಗಿ.
ಅಮ್ಮ, ಈ ಜಗತ್ತಿನಲ್ಲಿ ಯಾವ ತಾಯಿ ಆದರೂ ಹಾಲು ಕುಡಿಸುವ ಸಂತೋಷಕ್ಕಾಗಿ ಕಣ್ಣೀರು ಹಾಕ್ತಾರ ನಾವಯ್ವ. ಕಣ್ಣೀರು ಹಾಕ್ಬಾರ್ದು ತಾಯಿ, ಕಣ್ಣೀರು ಹಾಕ್ಬಾರ್ದು.
ಇಲ್ಲಪ್ಪ, ಮೊದಲು ಹಾಲು ಕುಡಿ.
ಅಮ್ಮ, ಇಂದು ನನ್ನ ಹುಟ್ಟುಹಬ್ಬ. ಬಹುಶಃ ನೀವಿಬ್ಬರು ಯಾವುದೋ ಒಂದು ವಿಷಯದಲ್ಲಿ ನನ್ನ ಹುಟ್ಟುಹಬ್ಬವನ್ನು ಆಚರಿಸುವುದು ಮತ್ತಿದ್ದೀರಿ. ಹಾ, ನನ್ನ ಹುಟ್ಟುಹಬ್ಬದ ದಿವಸ ಹೆತ್ತ ತಾಯಿ ಕೈಯಿಂದ ಹಾಲು ಕುಡಿಯುವ ಮುನ್ನ, ಯವ್ವ ಬೇ, ನಿನ್ನ ಹತ್ರ ಒಂದು ಮಾತು ಕೇಳಿದೆ. ಆ ಮಾತಿಗೆ ನೀನು ಉತ್ತರ ಕೊಟ್ಟರೆ ಮಾತ್ರ ನಾನು ಈ ಹಾಲು ಕುಡಿಯುವೆ. ಅಲ್ಲಿವರೆಗೂ ಈ ಹಾಲು ಕುಡಿಯುವ ತಾರಮ್ಮ ಈ ಹಾಲು.
ಮಾಂತೇಶ,
ಹ್ಞೂ
ಯಾವುದು ನಿನ್ನ ಮನದಲ್ಲಿ ಕಾಡುವ ಮಾತು?
ಅಮ್ಮ, ಇಂದು ನನ್ನ ಹುಟ್ಟುಹಬ್ಬ. ನನ್ನ ಹುಟ್ಟುಹಬ್ಬದ ದಿವಸ ನಾನು ಮಾಡಿದ ತಪ್ಪನ್ನು ಯಾವುದೇ ಮುಚ್ಚಿಡದೆ ನಿನ್ನ ಮುಂದೆ ಹೇಳಬೇಕಂತ ನಿರ್ಧಾರ ಮಾಡಿಬಿಟ್ಟಿದ್ದೀನಿ. ಯಾಕಂದರೆ ಈ ಜಗತ್ತಿನಲ್ಲಿ ಮಕ್ಕಳು ಮಾಡಿದ ತಪ್ಪನ್ನು ಯಾರೂ ಕ್ಷಮಿಸದಿದ್ದರೂ ಹೆತ್ತ ತಾಯಿ ಕ್ಷಮಿಸುವ ಎಂಬ ನಂಬಿಕೆ ನನ್ನಲ್ಲಿದೆ. ಹೆತ್ತ ತಾಯಿ ಮುಂದೆ ಸತ್ಯವನ್ನು ಹೇಳಿದರೆ ತಪ್ಪನ್ನು ಒಪ್ಪಿ ತನ್ನ ಮನೆಯಲ್ಲಿ ಮನ್ನಿಸುವಳೆಂಬ ಕವಿಗಳ ವಾಣಿ ಕೂಗಿ ಕೂಗಿ ಹೇಳುತ್ತಿವೆ. ಹೀಗಿರುವಾಗ ನನ್ನ ತಪ್ಪನ್ನು ನಿನ್ನ ಮುಂದೆ ಹೇಳ್ತಾ ಇದ್ದೇನೆ. ಆ ತಪ್ಪಿಗೆ ನೀ ಕ್ಷಮಿಸಬೇಕು. ಕ್ಷಮಿಸ್ತೀನಂತ ನನಗೆ ಮಾತು ಕೊಡ್ಬೇಕು ನೋಡ್ಬೇವ.
ಮಾಂತೇಶ, ನೀನು ಮಾಡಿದ ತಪ್ಪು ನನಗೆ ಗೊತ್ತದ ತಾನೇ ನೀನನ್ನು ಕ್ಷಮೆ ಮಾಡೋದು?
ಹೌದು, ಈ ಮಾನವಂತರ ಮನೆಯ ಮಗನಾಗಿ, ಪುಣ್ಯವಂತರ ಎತ್ತ ತಂದೆ ತಾಯ ಕಂದನಾಗಿ ಮಾಡುವ ತಪ್ಪನ್ನು ಮಾಡಿಬಿಟ್ಟಿದ್ದೀರ್ವಯ್ಯವ್ವ, ಮಾಡಿಬಿಟ್ಟಿದ್ದೀರ.
ನಮ್ಮನ್ನೇ ನಂಬಿದ ಒಂದು ಬಡ ಕುಟುಂಬದ ಹೆಣ್ಣಿನ ಜೀವನವನ್ನು ಹಾಳು ಮಾಡಿದ್ದೆ. ಅವ್ವ, ನಾನು ಮಾಡಿದ ತಪ್ಪಿಗೆ ಆ ಹೆಣ್ಣು ಆತ್ಮಹತ್ಯೆ ಮಾಡಿಕೊಂಡು ಸತ್ತು ಬಿಟ್ಟಳು. ಅವ್ವ, ಆ ತಪ್ಪಿಗೆ ನಾನೇ ಕಾರಣ ಅಂತ ಯಾರಿಗೂ ಗೊತ್ತಿಲ್ಲ ದೇವ, ಯಾರಿಗೂ ಗೊತ್ತಿಲ್ಲ. ಆದ್ರೆ ದೇವ, ಆ ತಪ್ಪು ನಾನೇ ಮಾಡಿದ್ದೀನಂತ ನಿನ್ನ ಮುಂದೆ ಒಪ್ಕೋತಾ ಇದ್ದೀನಿ ದೇವಾ. ನಿನ್ನ ಆ ತಪ್ಪಿಗೆ ಕ್ಷಮಿಸುತ್ತಾನೆ. ಯಾಕಪ್ಪ ನಗ್ತಾ ಇದೀಯಾ?
ಬೆಕ್ಕು ಕಣ್ಮುಚ್ಚ ಹಾಲು ಕುಡಿದ್ರೆ ಜಗತ್ತೇ ನಿದ್ದೆ ಮಾಡುತ್ತಂತ ತಿಳಿದಿತ್ತಂತೆ.
ಅಂದ್ರೆ ಈ ವಿಷಯ ನಿನಗೆ ಮೊದಲೇ ಗೊತ್ತಿತ್ತೆ?
ಇಲ್ಲಪ್ಪ, ಈಗ ನೀನೇ ಹೇಳ್ದಿ.
ಹೌದೇ? ನೋಡಮ್ಮ, ಇನ್ನು ಮುಂದೆ.